ಇವತ್ತು ಮಾಡಿ ಸರ್ ವಿಡಿಯೋ, ಡಿಸ್ಕೌಂಟ್ ಏನು ಕೊಡಲ್ಲ ಅಂತ ಟೀ ಅಂಗಡಿಗೆ.
ಟೀ ಚೆನ್ನಾಗಿ ಮಾಡ್ತಾರೆ ಕಣೆ, ಟೀ ಚೆನ್ನಾಗಿ ಮಾಡ್ತಾರೆ. ನಾನು ಎಲ್ಲೂ ಟೀ ಕುಡಿಯಲ್ಲ, ಇವ್ರ ಹತ್ರ ಬಂದು ಟೀ ಕುಡಿತೀನಿ. ಸರ್ ನಿಮ್ಮ ಹೆಸರು? venkatachala. venkatachala ಸರ್, ಎಷ್ಟು ವರ್ಷದಿಂದ ಟೀ ವ್ಯಾಪಾರ ಮಾಡ್ತೀರಾ ಸರ್? 20 ವರ್ಷದಿಂದ. ಬರೀ ಟೀ ಮಾತ್ರ? ಬರೀ ಟೀ, ಇನ್ನೆಲ್ಲೂ ಹೋಗಲ್ಲ? ಹೌದಾ? ಹೌದಲ್ಲ. ಟೀ ಮಾಡ್ತಾನೆ ಬದುಕು ಕಟ್ಕೊಂಡಿದ್ದೀರಾ ಅಲ್ವಾ? ಟೀ ಸರ್ ಇರ್ಲಿ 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 ಇರ್ಲಿ.
ವ್ಯಾಪಾರ ಎಷ್ಟಾಗುತ್ತೆ ಹೇಳಿ ಡೈಲಿ ಒಂದು? ಹೇಳ ಸರ್ ನೀವು.
ಕೆಲವರು ಸಂಕೋಚ ಇರ್ತಾರೆ, ಕೆಲವರು ಹೇಳಲ್ಲ ಮಾಡಲ್ಲ, ಹಂಗಾಗಿ ಇರ್ತವೆ.
ಹೇಳಿ ಕೇಳಿ ನೋಡೋಣ.
ಏನು ಸರ್, ಹೆಂಗೆ ಡೈಲಿ ಒಂದು 500 ರೂಪಾಯಿ 1000 ರೂಪಾಯಿ ಆಗುತ್ತಾ? ಆಗುತ್ತಲ್ವಾ?
5,000 ಮಾಡ್ದ
ಇರ್ಲಿ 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 ಸರ್, ಇರ್ಲಿ.
ಏನ್ ಮಾಡಂಗ? ನೀರು ಸಿಗುತ್ತೆ.
ಎಷ್ಟು ಮಧ್ಯಾಹ್ನ 12:30 1 ಗಂಟೆಗೆ ಇರುತ್ತಾ? ಹೌದಾ? ಪರವಾಗಿಲ್ಲ.